ಲಕ್ಷ್ಮೀಕಾಂತ್ ಯಾರು?
ಲಕ್ಷ್ಮೀಕಾಂತ್ ಗೊತ್ತಾಗಲ್ಲ. ಇರು, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಉಣ್ಣಪ್ಪ ಹೂವು ಐತೆ ನೋಡು. ನಮ್ದೇನಿಲ್ಲ, ಮಗನೇ ಟೈಮು ಅಷ್ಟೇ, ನಂಗೊಂದು ಸಂಬಂಧ ಇಲ್ಲ.
ಮೇಲೆ
ಬರ್ಯಾ ಬರ್ಯಾ. ಹೂವು ಇಲ್ಲ ನಾವು. ತುಂಬ ಒಂದೇ ಒಂದು ಮಾಡನಿಲ್ವಾ? ಎಂತದನ್ನ ಒಂದೇ ಒಂದು ಮಾಡ ನೋಡು.
ಅಲ್ಲವೇ ನೋಡು.
ಇರು. ಬರೋಣ.
ಮೊದಲು ಕೈ ತೊಳ್ಕೊಬೇಕಲ್ಲ ಪ್ರಸಾದ ತಿನ್ನಕ್ಕೆ.
ಹಾ. ಬರೇ.
ಬಾ ಬಾ ಬಾ.
ದೂರದಾಗೆ ಮಾಡಬೇಕು.
ಹತ್ರ ಬರ್ಬಾರ್ದು.
ಸರಿನಾ? ತಲೆ ಎತ್ತು.
ಹೂವ ಹೂವ.
ಮಂಗ್ಲಾಟ್ ಮಾಡು. ಬಾ. ಇರೋ.
ಒಬ್ಬನೇ ಇನ್ನೊಂದು
ಆಚೆ ಬರ್ತೀರಾ
ಬಿಡು ಸಾಕು. ಬಾಳೆಹಣ್ಣು ತಂಬ.
ಇನ್ನೊಂದು ಸಮಯ.
ಬಾಳೆಹಣ್ಣು ತಂಬ, ಅದನ್ನ ಇಡು.
ಬಾಳೆಹಣ್ಣು ಕೊಡು.
ಬಾಳೆಹಣ್ಣು ಕೊಡು.
ಅದೇ.
ಸ್ವಾಮಿ ಪಾದತ್ತವ ಎರಡೇ ಎರಡು ಹೂವು ಕೊಡು. ಸ್ವಾಮಿ ಪಾದತ್ತವ ಎರಡು ಹೂವು. ಎಡಗೈ ಇಕ್ಕಿದ್ರೆ ಬಿಡ್ತೀನಿ. ಹಾಂ, ಎರಡು ಕೊಡು ಸಾಕು. ನೆತ್ತಿಗೆ ಇಕ್ತೀನಿ.
ಬಾಳೆಹಣ್ಣು ಕೊಡು ಸ್ವಾಮಿ ಮುಂದೆ ಇರೋದ. ತಗೋ ಬಾಳೆಹಣ್ಣ, ಬಾಳೆಹಣ್ಣು ತಗೋ.
ಹ್ಞೂ, ಕೊಡು.
ಕೊಡು, ಒಂದೊಂದು ಕೊಡು ನೀನೇ.
ಕೊಡು ಒಂದೊಂದಿನೇ.
ಕೊಡು ಮನೆ, ಏನೋ ಮಾಡಲ್ಲ.
ಏನು ಮಾಡೋದು ಕೊಡು.
ಬಾ ಮುಂದಕ್ಕೆ.
ಕೊಡೋದಲ್ಲ.
ಕೊಡು ಮುಂದಕ್ಕೆ ಬಂದು.
ತಿರುಗ್ಲೆ ಸಾಕು. ಇದು ಬಟ್ಟಮ್ಮ ಬರೋಣ, ಬಟ್ಟಮ್ಮರೋ.
ಮಂಗಳಾರತಿ ಬಟ್ಟು ಬಟ್ಟು ಸ್ವಾಮಿಗೆ, ಸ್ವಾಮಿ ಬಟ್ಟೆ ತುಂಬ ಆಯ್ತು.
ಸಾಕು. ಅಲ್ಲೇ ತಗೊಂಡ.
dinne anjaneya swamy ದೇವಸ್ಥಾನದ basavanna ನ ದೇವಸ್ಥಾನದಲ್ಲಿ ಹೋಗಿದ್ದು.
ಏ, ಇದೇ ಚೆನ್ನಾಗೈತೆ ಇನ್ನೇನ?
ಹಾಗಾಗಿ basavanna ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನವನ್ನು ಪಡೆದು ಕುಂಕುಮ ಇಟ್ಕೊಂಡು ಬರ್ತಾ ಇರೋ ದೃಶ್ಯ. ಈ ದೇವಸ್ಥಾನದಲ್ಲಿ basavannaನು ಇದೆ ನೋಡಿ. ಬಡವರು ಭಕ್ತಾದಿಗಳಿಗೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಎಲ್ರಿಗೂ ನೋಡಿ ಯಾವ ತರ ಇದೆ ಅಂತ ತೋರಿಸ್ಬೇಕು.
ಗುಂಡ ರೇಷ್ ಆಗಿದ್ದು ಹೇಳಿದ್ದೀನಿ ಫಸ್ಟ್.
ಅಣ್ಣ, ಇಲ್ಲೇ ಕಟ್ಕೊಂತೀಯ ಮಳೆ. ಇಲ್ಲ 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 ಇಲ್ಲ.
ಬರ್ತಿ ನನ್ನ ಸಣ್ಣ ಮಗಳಿಗೆ ನಾನು ಕಳ್ಕೊಂಡ್ಬಿಡ್ತಿದ್ದೆ. ಸಣ್ಣ ಮಗಳು ಸಾಯಬೇಕು ಅಂತ ಹೇಳಿ ಮೂರು ಚೌಡಿ ಅಂದರೆ ಕೆಟ್ಟ ದೃಷ್ಟಿ ಅದು.
ಏನಾಗಿತ್ತಮ್ಮ ಅವ್ರಿಗೆ, ಮಗಳಿಗೆ?
ಅವರಿಗೆ ಸುಮ್ಮನೆ ಏನಾದರೂ ಒಂದು ತಲೆ ತಿರುಗಿ ಬೀಳೋದು, ಅದು ಏನಂದರೆ ಅವಳ ಮೈಗೆ ಒಂದು ಬರೋದು ಒಂದು ಹೋಗೋದು ಆಗೋದಂತೆ. ಅದು ನಮಗೆ ಅರ್ಥ ಆಗಲಿಲ್ಲ. ಅದು ಏನಂತ ನಮಗೂ ಹಿಂದೆ ನೋಡಿರಲಿಲ್ಲ, ಮುಂದೆ ನೋಡಿರಲಿಲ್ಲ. ಏನೋ ಒಂಥರ ಬರ್ತಿ ಸಮಸ್ಯೆ ಆಗ್ತು ನಮ್ಮ ಮನೆಗೆ. ಅದಕ್ಕೆ ನಾನು ಒಂದು ಐದಾರು ದೇವ್ರಿಗೆ ಹೋದೆ, ಅಲ್ಲೆಲ್ಲ ಏನೂ ಹೇಳಲಿಲ್ಲ. ಅಂದರೆ ಹೊರಗಡೆಯಿಂದ ಐತೆ, ನಾನು ತೆಗಿತೀನಿ, ಮೂರ ಅಮಾಸೆ ಬಾ, ಐದು ಅಮಾಸೆ ಬಾ ಅಂತು. ಆದರೂ ಕಮ್ಮಿ ಆಗಲಿಲ್ಲ. ಯಾರೋ ಅದೇ ಆಯಮ್ಮ ಹೋಗಿ ಅಲ್ಲಿ ಹತ್ತಿದ್ದು ತುಂಬ ನೊರಳದೆ ನೊಂದೆ ಅಂತ ಹೇಳಿ ಆಯಮ್ಮ ಇಲ್ಲಿ ಕರ್ಕೊಂಡು ಬಂದಿದ್ದ ಮೇಲೆ ಹೋಮಕ್ಕೆ ಕೂತ್ಕೊಂಡಿದ್ದಾಗ ನನ್ನ ಮಗಳ ಮೇಲೆ ಮೂರು ಚೌಡಿ ಅಂದರೆ ಕೆಟ್ಟ ದೃಷ್ಟಿ ಬಂದುಬಿಡ್ತು. ಆಗ ಪೂಜಾರಿ ಬೇಗ ತೆಗಿಬೇಕು ಮೈಯಿಂದ, ಮೂರು ಐತೆ ಅಂತ ಅಂದಿದ್ರು. ಆಮೇಲೆ ಅವರೇ ಎಲ್ಲ ಮುಂದ್ಗಡೆ ಇದ್ದು ಮೂರು ಕೆಟ್ಟ ದೃಷ್ಟಿ ಮೈಯಿಂದ ತೆಗೆದ್ರು. ತೆಗೆದು ನಮಗೆ ತೋರಿಸಿದ್ರು ಅದು ಯಾವ ಥರ ಅಂತ ಹೇಳಿ. ಮೂರು ಬಾಟ್ಲಿಲಿ ಮೂರು ಗುಳ್ಳೆ ಗುಳ್ಳೆ ಆಗಿ ಆ ಥರ ಮುಂದ್ಗಡೆನೇ ತೋರಿಸಿದ್ರು. ಆ ದೃಶ್ಯ ನೋಡೋಕ್ಕೂ ನಮ್ಮ ಮೈ ನಡಗತ್ತೆ ಈಗೂ ಆ ಥರ. ಅಂದರೆ ಯಾರ್ದು ತಿನ್ನಲ್ಲ, ಯಾರ್ದು ಉಣ್ಣಲ್ಲ, ಒಂದು ಕೂಲಿ ಮಾಡಿ ತಿನ್ನೋರಿಗೂ ಸಹಿಸಲ್ಲ ಅಕ್ಕಪಕ್ಕ ಜನ.
ಒಳ್ಳೇದು ಮಾಡಲಿ ಭಗವಂತ ಅವರಿಗೂ. ಭಗವಂತ ನಮ್ಮ ಮನಸ್ಸು ನಮ್ಮ ದೇಹ ಕರೆಕ್ಟಾಗಿದ್ರೆ ಭಗವಂತ ನಮಿಗೂ ಎಲ್ಲಾದರೂ ಕಾಪಾಡೇ ಕಾಪಾಡ್ತಾನೆ. ಕೈ ಹಿಡಿದು ಎಳೆದೇ ಎಳೆದ ಮೇಲೆ ಎದ್ದೋ ಮಗಳೇ ಅಂತ ಅವರು ಚೆನ್ನಾಗಿರಲಿ, ನಮಿಗೂ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಅಂದರೆ ನಾವು ಒಳ್ಳೇದಾಗಿತ್ತು ಇಲ್ಲಿ ಬಂದಿದ ಮೇಲೆ. ನಮ್ಮ ಮಕ್ಕಳು ನನ್ನ ಮನೆ ಮಂತನ ಅಂತ ಉಳ್ಕೊಂಡಿತ್ತು ಇಲ್ಲಿ ಬಂದಿದ ಮೇಲೆ. ಇಲ್ಲ ಅಂದರೆ ನಾವು ಏನಾಗ್ತಿದ್ವೋ ಭಗವಂತಗೆ ಗೊತ್ತು.
ಅಮ್ಮ, ಇವಾಗ ನೀವು ಹೇಳಿದ್ರಲ್ವಾ, ಈಗ ನಮ್ಮ ಮಗು ಮೇಲೆ ಮೂರು ಇದ್ದಿತ್ತಂತ, ಅಂದ್ರೆ ಯಾರನ್ನ ಮಾಡಿಸ್ಬಿಟ್ಟಿರೋದ ಅಥವಾ ಮಾಡಿಸ್ಬಿಟ್ಟಿರೋದು?
ಮಾಡಿಸಿರೋದು ಸ್ವಾಮಿ, ಮಾಡಿಸಿರೋದು ಅದು.
ಅಂದ್ರೆ ಭೂತದ ಪ್ರಯೋಗ ಆಗಿದೆ ನಿಮ್ಮ ಮಗಳು.
ಅದೇ ಚೌಡಿ ಅಂತ ಅದು ಕೆಟ್ಟ ದೃಷ್ಟಿ ಅದು.
ಹಾಂ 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 ಹಾಂ.
ಆ ಥರ ಬಿಡಿಸಿರೋದು ಅವ್ರ ಮೈ ಮೇಲೆ. ಸತ್ತೋಗ್ಬಿಡ್ಬೇಕು, ಇರಬಾರ್ದು ಮಕ್ಕಳು, ಉದ್ಧಾರ ಆಗಬಾರ್ದು, ಮನೆ ತೊಳ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ಒಂದು ಭಾವನೆಯಿಂದ ಹಠ.
ನೀವು ಉದ್ಧಾರ ಆಗ್ಬಾರ್ದಂತ. ಹ್ಮ್ ಹ್ಮ್
ಅಕ್ಕಪಕ್ಕನೇ, ಬೇರೆ ಯಾರೂ ಅಲ್ಲ, ನೆಂಟರಲ್ಲ, ಬೇರೆಯವರು ಆ ಥರ ಮಾಡಿಸಿರೋದು ಮಕ್ಕಳ ಮೇಲೆ.
ಹ್ಮ್ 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 ಹ್ಮ್.
ಅಂದರೆ ತುಂಬಾ ಕಷ್ಟ ಅನುಭವಿಸಿದ್ವಿ. ನಮ್ಮ ಅಪ್ಪಗೆ ಬಂದಮೇಲೆ ನಾವು ಒಳ್ಳೇದೇ ಆಗಿತ್ತೆ, ಚೆನ್ನಾಗಿದ್ದೀವಿ. ಉಸಿರಿರೋ ತನಕ ಅಪ್ಪಗೆ ಒಂದು ಒದೆ ಕಡ್ಡಿ ಹಚ್ಚಿ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ.
Thank you.
ಧನ್ಯವಾದಗಳು ತಾಯಿ.
ನಾನು
ಅಕ್ಕ ಜೋರಾಗಿ.
ಜೋರಾಗಿ ಹೇಳಿ.
ನಮಸ್ತೆ, ನಮ್ಮ ಹೆಸರು ವಸಂತ ಬಾಯಿ ಅಂತ, ಹೊಳಲ್ಕೆರೆ ಲಂಬಾಣಿಹಟ್ಟಿ, ಚಿತ್ರದುರ್ಗ ಐತಲ್ಲ ಅಲ್ಲಿರೋದು ನಮ್ಮೂರು. ಅಲ್ಲಿಂದ ನಾವು ಇಲ್ಲಿ ಬಂದಿರೋದು ಆಂಜನೇಯ ದೇವಸ್ಥಾನಕ್ಕೆ. ನಮಗೆ ಕಷ್ಟ ತುಂಬ ಬರ್ತಿರೋದು, ಆದರೆ ನಮಗೇನೋ ಎಂಥದ್ದು ಅಂತ ನಮಗೆ ಅರ್ಥ ಆಗಲಿಲ್ಲ. ತುಂಬ ದಿವಸ ಕಷ್ಟ ಅಂತ ತುಂಬ ನೊಂದ್ವಿ, ನರಳಿದ್ವಿ, ತುಂಬ ಕಷ್ಟನೇ ಅಂತ ಅನ್ನಿಸ್ತು. ಆಮೇಲೆ ಯಾರೋ ಹತ್ರ ಹೋಗಿ ತುಂಬ ಹತ್ಕೊಂಡು ಹೇಳಿದೆ, ಈ ಥರ ಆಗ್ತೈತೆ, ಏನು ಮಾಡೋಣ ಎಂಥದ್ದು ಅಂತ. ಆಮೇಲೆ ನನ್ನ ಒಂದು ಸ್ಥಳ ಗೊತ್ತು, ಅಲ್ಲಿ ಹೋಗೋಣ ಬಾ, ನೋಡೋಣ, ಅಲ್ಲಿ ಹೋದರೆ ಒಳ್ಳೇದಾಗ್ಬೋದು ನಿನಗೂ ಅಂತ ಅಂದರು. ಅದಕ್ಕೆ ಇಲ್ಲಿ ಬಂದೆ ಆಯಮ್ಮನ ಜೊತೆ ನಾನು. ಈಗ 5ನೇ ಅಮಾವಾಸ್ಯೆ ನಾನು ಬರ್ತಾ ಇರೋದು ಇಲ್ಲಿ. ಒಳ್ಳೇದೇ ಆಗಿತ್ತೆ, ಕೆಟ್ಟದೇನೂ ಆಗಿಲ್ಲ. ಮಾಟ ಮಂತ್ರ ಅದೇನೇನೋ ತುಂಬ ನಮ್ಮ ಮನೇಲಿ ಸಮಸ್ಯೆ ಆಗ್ತಿತ್ತು ಮಕ್ಕಳಿಗೆ, ನನಗೆ, ಎಲ್ರಿಗೂ. ಆದರೆ ಇಲ್ಲಿ ಬಂದಿದ ಮೇಲೆ ನಮಗೆ ಒಳ್ಳೇದೇ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಈ 5ನೇ ಅಮಾವಾಸ್ಯೆ ಒಮ್ಮೆ ಆಂಜನೇಯ 3 ಅಮಾವಾಸ್ಯೆಗೆ ಬಾ ಅಮ್ಮ ಅಂತ ಹೇಳಿತ್ತು. ಈಗ 5ನೇ ಅಮಾವಾಸ್ಯೆ ಇದು ನಾನು ಬರ್ತಾ ಇರೋದು. ಒಳ್ಳೇದೇ ಅನಿಸುತ್ತೆ, ಏನೂ ತೊಂದರೆ ಇಲ್ಲ. ಹಂಗೇನಾದರೂ ಇದ್ದರೆ ಎಲ್ಲರೂ ಬಂದು ಇಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬೇಡ್ಕೊಳ್ರಿ, ಒಳ್ಳೇದಾಗತ್ತೆ. ನಿಮಗೂ ಏನಾದರೂ ಸಮಸ್ಯೆ ಇದ್ದರೆ ಬರ್ರಿ, ಇಲ್ಲಿ ಬಂದು ಆಂಜನೇಯ ಪಾದಕ್ಕೆ ಸೇರ್ರಿ, ಒಳ್ಳೇದಾಗತ್ತೆ.
ಅಮ್ಮ, ಇಲ್ಲಿ ಹೋಮ ಹವನಗಳು ಮಾಡ್ತಾರೆ, ಅದು ಉಚಿತವಾಗಿ ಮಾಡ್ತಾರ ಅಥವಾ ಹಣಕಾಸು ಏನಾದ್ರು ಇಸ್ಕೊಂಡು ಮಾಡ್ತಾರ ಅಮ್ಮ ಇಲ್ಲಿ?
ಇಲ್ಲ ಇಲ್ಲ, ನಮ್ಮ ಕಷ್ಟ ದೂರ ಆಗುತ್ತೆ.
ಅಲ್ಲಲ್ಲ, ನಿಮ್ ಕಷ್ಟ ದೂರ ಆಗುತ್ತೆ ಕರೆಕ್ಟ್, ಬಟ್ ಇಲ್ಲಿ ಹೋಮ ಮಾಡಬೇಕಾದ್ರೆ ಉಚಿತವಾಗಿ ಮಾಡ್ತಾರ ಬರಂತ ಭಕ್ತಾದಿಗಳ ಕೈಯಲ್ಲಿ ಅಥವಾ ಕಾಸು ಗೀಸು ಇಸ್ಕೊಂತಾರ ಈ ಕ್ಷೇತ್ರದಲ್ಲಿ?
ಹ್ಞೂ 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 ಇಲ್ಲ, ಕಾಸಿಗೇನು ಇದಿಲ್ಲ ಇಲ್ಲಿ. ನಾವು ಬಡವರು, ನಾವು ಇದ್ದೋರಿಲ್ಲಲ್ಲ. ಫಸ್ಟ್ ನಮ್ಮ ಕಷ್ಟ ಸುಖ ವಿಚಾರಿಸ್ಕೊಂತಾರೆ, ಕಷ್ಟ ಸುಖ ನೋಡ್ತಾ ಇದ್ದಾರೆ ಸ್ವಾಮೀಜಿಗಳು ಅಂತ ಅನ್ಬೇಕಂದ್ರೆ ಆಂಜನೇಯ ಇಂಥ ದೊಡ್ಡ ದೇವರು ಅದೇ ಆಗಿದ್ದು ನಮ್ಮ ಪಾಲಿಗೆ. ನಮಗೆ ಬಂದಿರೋದು ಕಷ್ಟ ಅಂತ ಅಂದರೆ ನಮ್ಮ ಹತ್ರ ಒಂದು ರೂಪಾಯಿನೂ ಇರಲಿಲ್ಲ, ಅಂಥದ್ರಲ್ಲಿ ನಮ್ಮ ಕೈ ಹಿಡ್ದಿತ್ತೆ ಆ ಸ್ವಾಮೀಜಿ.
ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಇವಾಗ ಮಾಟ ಮಂತ್ರ ಸಮಸ್ಯೆಗಳಿಂದ ಸ್ವಲ್ಪ ದೂರ ಆಗಿದೆ ಅಮ್ಮ.
ದೂರ ಆಗಿತ್ತು ನಮಗೆ. ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲ ಮಕ್ಕಳು ನಾವು ಎಲ್ಲ ಚೆನ್ನಾಗಿದ್ದೀವಿ, ಇವಾಗ ನೆಮ್ಮದಿಯಿಂದ ಇದ್ದೀವಿ.
ಭಾಳ ಸಮಸ್ಯೆ ಇತ್ತು ನಮ್ಮ ಮನೆಗೆ. ಮಕ್ಕಳು ನಾವು ಒಬ್ರಿಗೊಬ್ರು ಕಿತ್ತಾಡ್ಕೊಂಡು ಸಾಯಬೇಕು ಆ ಪರಿಸ್ಥಿತಿಲಿ ಇದ್ವಿ ನಾವು. ಕೇಳಿದ ಮೇಲೆ ಈ ಒಂದೇ ದೇವ್ರಿಗೆ ಅಂತ ಬಂದಿಲ್ಲ ನಾನು, ಒಂದು ಐದಾರು ದೇವ್ರಿಗೆ ಹೋಗಿದ್ದೆ. ಅಲ್ಲೆಲ್ಲ ಒಂದೇ ಮಾತು ಬಂತು, ಮಾಟ ಮಂತ್ರ ಆಗಿತ್ತೆ, ಮನೇಲಿ ಪವಾಡ ನಡೆದಿತ್ತೆ, ತುಂಬ ದೊಡ್ಡದೇ ಆಗಿತ್ತೆ ಅಂತ ಅಂದಿತ್ತು. ಆಮೇಲೆ ಇಲ್ಲಿ ಬಂದಾಗ ಎಲ್ಲ ಕ್ಲಿಯರ್ ಆಯ್ತು, ಎಲ್ಲ ಒಳ್ಳೇದೇ ಆಯ್ತು, ಚೆನ್ನಾಗಾಯ್ತು ನಮಗೆ.
ಆಮೇಲೆ ಕ್ಷೇತ್ರಕ್ಕೆ ಶ್ರೀ dinneanjaneya swamy ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಿಗೆ ನಿಮ್ಮ ಒಂದು ಕಡೆಯಿಂದ ಏನ್ ಮಾಹಿತಿ ಕೊಡ್ತೀರಮ್ಮ ಬರುವಂತ ಭಕ್ತಾದಿಗಳಿಗೆ?
ಅಂದರೆ ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ, ಏನೇನೋ ಸಮಸ್ಯೆ ಇರ್ತವೆ. ಇವಾಗ ದುಡ್ಡು ತಿನ್ನೋರಿಗೂ ಬಿಡಲ್ಲ, ಬಡವರಂತನೂ ಬಿಡಲ್ಲ. ಜನಗಳು ಕೆಟ್ಟ ದೃಷ್ಟಿ ಭಾರಿ, ಬರೇ ಮಾಟ ಮಂತ್ರ, ಅಲ್ಲಿ ದೇವರು ಈ ದೇವರು, ಕಷ್ಟ ಕೊಡೋರೇ ಜಾಸ್ತಿ ಅಲ್ವಾ. ಹಾಗಾಗಿ ಪಾಪ ಅವರಿಗೂ ಏನೋ ಕಷ್ಟ ಇರ್ಬೋದು, ಅದಕ್ಕೆ ಬಂದಿರ್ಬೋದು, ಅವರಿಗೂ ಒಳ್ಳೇದು ಆಗ್ತಾ ಇರ್ಬೋದು, ಅದಕ್ಕೆ ಬರ್ತಾ ಇದ್ದಾರೆ, ಬೇಡ್ತಾ ಇದ್ದಾರೆ ಆಂಜನೇಯ ದೇವ ಸ್ವಾಮೀಜಿಗೆ. ಒಳ್ಳೇದೇ ಆಗ್ತೈತೆ, ಕೆಟ್ಟದೇನೂ ಆಗ್ತಾ ಇಲ್ಲ. ಅಂದರೆ ದುಡ್ಡಿಂದೇನೂ ಇದಿಲ್ಲ ಇಲ್ಲಿ. ನನಗೆ ತಿಳ್ಪಟ್ಕಾರ, ನಾನು ಅನುಭವಿಸಿದ ಪ್ರಕಾರ ನಾನು ಬರ್ತಾ ಇದ್ದೀನಲ್ಲ, ದುಡ್ಡಿಂದ ಏನೂ ಇಲ್ಲ ಇಲ್ಲಿ. ಸ್ವಾಮೀಜಿ ಒಳ್ಳೆಯವರು.
ಮತ್ತೆ ಈ ದೇವಸ್ಥಾನದ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ದೇವಸ್ಥಾನದ ಬಗ್ಗೆ ಇಲ್ಲೇ ಕೆಲಸದ ಮೇಲಿದ್ದರು ನಮ್ಮೂರವರು, ಅವರಿಂದ ನಮಗೆ ಪರಿಚಯ ಆಗಿ ನಾವಿಲ್ಲಿ ಬಂದಿದ್ದು. ನಮಗೂ ಗೊತ್ತಿರಲಿಲ್ಲ ಈ ದೇವರು.
ಎಷ್ಟು ದೂರ ಆಗುತ್ತಮ್ಮ ನಿಮ್ಮೂರಿಗೆ ಇಲ್ಲಿಂದ?
ನಮ್ಮ ಚಿತ್ರದುರ್ಗ ಗೊತ್ತಾ?
ಚಿತ್ರದುರ್ಗ.
ಹ್ಞೂ, ಚಿತ್ರದುರ್ಗದಿಂದ ಆ ಕಡೆ.
ಚಿತ್ರದುರ್ಗದಿಂದ ಬಂದಿದ್ರಮ್ಮ ನೀವು?
ಹ್ಞೂ.